ಯವ್ವ ಯಪ್ಪ ಹಾವ ಎಲ್ಲೋ ಮಾರಾಯ್, ಎಲ್ಲೋ ಹೋತಿಲ್ಲ ನೋಡು.
ಇನ್ನ ಹೋಗಿಲ್ಲ, ಹೋಗ್ಬೇಕಂತ ಈಗ ಅದ್ರ ತೂತಿನ ಕಡೆ ಮಾರಿ ಮಾಡಿ ನಿತ್ತದ. ಇನ್ನೊಂದ್ ಜರ ಒತ್ತಿಡಿ ಬಿಡಬೇಡ, ಸರಿ ಮುಂದಕ್ಕೆ ಹೋಗ್ಬಡ್ತೋ.
ಬಾಳ ಹೆದರಿಕೆ ಆಗತ್ ನನಗ ಹಾವು ನೋಡಿದ್ರೆ. ಇಲ್ಲಿ ಮಠ ಕರಿ ಹಾವು ನೋಡಿಲ್ಲ.
ಹತ್ತೈತಿ ತಂಡಿ ಬಿಸ ನಿನ್ನ ಗುಂಡಿ, ಕೆಸರ ಐತಿ ನಿನ್ನ ತಿಂಡಿ, ಓ ಬಾಯಾಗ ಇಡ್ತೀನ ಉಂಡಿ.
ಓಯ್
ಹತ್ತೈತಿ ತಂಡಿ ಬಿಸ ನಿನ್ನ ಗುಂಡಿ, ಕೆಸರ ಐತಿ ನಿನ್ನ ತಿಂಡಿ, ಓ ಬಾಯಾಗ ಇಡ್ತೀನ ಉಂಡಿ.
ಬೆಳಕಾದ್ರೂ ಮುರಿಯಂಗಿಲ್ಲ ದೋಸ್ತ ನನ್ನ ತಿಂಡಿ. ತಿಂಡಿ ಕೇಳಾಕ ಹೋಗಿ ಮತ್ತ ದಮ್ ಹತ್ತ ನಾಯಿ ತೇಕದಂಗ ತೇಕಂಗಿದ್ದಿ. ಇರ್ಲಿ ಬಿಡು. ಮಾಡಿರ ಮಾಡಬೇಕ ನನ್ನಂಗ ಪ್ರೀತಿನ, ಮಾಡಿರ ಮಾಡಬೇಕ ನನ್ನಂಗ ಪ್ರೀತಿನ, ಕಿತ್ತೂರನ ಹುಡುಗೋನ ಮುದ್ದಿನ ಮವನ ಮಗನ, ಕಿತ್ತೂರನ ಹುಡುಗೋನ ಮುದ್ದಿನ ಮವನ ಮಗನ.
ಪ್ರೀತಿ ಮಾಡಕ ನಿಂತ್ರ ಊರಿಗೊಂದ ಇಡ್ತಿದ್ದೆ, ನಿನ್ನಂಗ ನಾ ಖಬ್ರಗೆಟ್ಟಿಲ್ಲ.
ಹೌದಾ?
ನಿಮ್ಮ ಮನೆ ಮಂದಿ ಹಂಗ ಚಿಲ್ಲರ್ತನ ಮಾಡಾಕ ನಾ ಮೂರು ಬಿಟ್ಟ ನಿಂತಿಲ್ಲ. ಪ್ರೀತಿ ಮಾಡಕ ನಿಂತ್ರ ನಿನಗೊಂದು ಬಿಡ್ತಿದ್ದೆ, ನಿನ್ನಂಗ ನಾ ಖಬ್ರಗೆಟ್ಟಿಲ್ಲ. ನಿಮ್ಮ ಮನೆ ಮಂದಿ ಹಂಗ ಚಿಲ್ಲರ್ತನ ಮಾಡಾಕ ನಾ ಮೂರು ಬಿಟ್ಟ ನಿಂತಿಲ್ಲ.
ಚಿಲ್ಲರ ಹುಡುಗಂತ ಮೊದಲೇ ಗೊತ್ತಿದ್ರ ಚಿಪ್ಪಾಡ್ಯಾಗ ಹಾಕಿ ನಿನ್ನ ಸುಡತೇನ. ಲವ್ವರ್ ಸದಾನಂದ ಅದ ಗುಂಪಿನಾಗ ಚಂದಾಗಿ ಜೀವನ ಮಾಡತೇನ. ಲವ್ವರ್ ಸದಾನಂದ ಅದ ಗುಂಪಿನಾಗ ಚಂದಾಗಿ ಜೀವನ ಮಾಡತೇನ.
ಹುಡುಗಿ ನಿಂದ ಇರೋದೇ ಮೂರು ಬಟ್ಟ,
ಏಯ್ ಏನದು
ಅದಕ್ಕಾಗಿ ತ್ರಾಸ ಎಟ್ಟ.
ದೋಸ್ತ?
ಹುಡುಗಿ ನಿಂದು ಇರೋದೇ ಮೂರು ಬಟ್ಟ,
ಏಯ್ ಅದ್ರ ಸಂಬಂಧ ಹೊಲ ಮನಿ ಮಾರ್ಕೊಂಡವ್ರು ಬಾಳ ಮಂದಿ.
ಏನ ರಗಡತ್ತ ಹೊಲ ಮನೆ.
ಹಾ
ಹುಡುಗಿ ನಿಂದು ಇರೋದೇ ಮೂರು ಬಟ್ಟ, ಅದಕ್ಕಾಗಿ ತ್ರಾಸ ಎಟ್ಟ. ಒತ್ತೊತ್ತಿ ಹೋತಲ್ಲ ಹುಡುಗಿ ನಂದು ನೆಟ್ಟನ ಬಟ್ಟ, ಒತ್ತೊತ್ತಿ ಹೋತಲ್ಲ ಹುಡುಗಿ ನಂದು ನೆಟ್ಟನ ಬಟ್ಟ.
ಅದ ಹಂಗ ಮುಂದ್ ಕೌನ್ಸ್ನಾಗ ಇಡಬಾರ್ದು, ಹೇಳ್ಬೇಕು ಮೊಬೈಲ್ ಸಟ್ ಅಂತ ಹೇಳಿ. ಕೂತವ್ರ ಹಂಗ ಮತ್ತ ಎದ್ದು ಬರಂಗದಾರ ಅಂತೀನಿ.
ಏ ಶಿವಲೀಲ ನೋಡಲ್ಲ, ಹಾವ್ ಹಾವ್ ನಿನ್ನ ಕಾಲಾಗ ಹಾವ.
ಯವ್ವ ಯಪ್ಪ ಹಾವ ಎಲ್ಲೋ ಮಾರಾಯ್, ಎಲ್ಲೋ ಹೋತಿಲ್ಲ ನೋಡು.
ಇನ್ನ ಹೋಗಿಲ್ಲ, ಹೋಗ್ಬೇಕಂತ ಈಗ ಅದ್ರ ತೂತಿನ ಕಡೆ ಮಾರಿ ಮಾಡಿ ನಿತ್ತದ. ಇನ್ನೊಂದ್ ಜರ ಒತ್ತಿಡಿ ಬಿಡಬೇಡ, ಸರಿ ಮುಂದಕತ್ತ.
ಅಯ್ಯ, ಅವನ್ ಹಾವಿನಕಿಂತ ನಿಮ್ದ ಹಾವು ಎದ್ದೈತಲ್ಲ, ಸುಮ್ ಕುಂದ್ರ ಮರ. ಅಯ್ಯ, ಹಾವು ನೋಡಿದ್ರ ನಂಗೆ ಭಾಳ ಹೆದರಿಕೆ ಆಗೈತಿ. ಹೋಯ್ತಿಲ್ಲ ನೋಡು ಮಲ್ಲೇಶಿ.
ಇನ್ನ ಹೋಗಿಲ್ಲ, ಹೋಗ್ಬೇಕಂತ ಏನ ಈಗ ಪ್ಲ್ಯಾನ್ ಮಾಡಕತ್ತದ.
ಅಯ್ಯ ಹೋಗಿಲ್ಲ.
ಇನ್ನೊಂದ್ ಜರ ಒತ್ತಿಡಿ ಬಿಡ್ಬೇಡ.
ಇಲ್ಲ,
ಆಹಾ ಶಿವಲೀಲಾ ಈಗ ಹೋಯ್ತು ನೋಡ, ಶಿವಲೀಲಾ ಈಗ ಸಮಾಧಾನ ಆಯ್ತು ನೋಡ ನನಗ.
ಭಾಳ ದಪ್ಪ ಐತೆನ,
ಏ ಇಲ್ಲ, ಅದೇನ ಅದರ ಸೈಜಿನ ತಕ್ಕ ಅದು ಎತ್ತು, ನೀ ಏನ್ ಹೆದರ್ಕ್ ಹೋಗ್ಬಾಡ್ತೋ.
ಭಾಳ ಹೆದರಿಕೆ ಆಗತ್ ನನಗೆ ಹಾವು ನೋಡಿದ್ರೆ. ಇಲ್ಲಿ ಮಠ ಕರ್ರಿ ಹಾವು ನೋಡಿಲ್ಲ. ಅವ್ವ ಮಲ್ಲೇಶಿ,
ಹಾ
ಹಾವಿನ ಸಂಬಂಧ ಜೀವನ ಕುತ್ತಿಗೆಗೆ ಬಂದಿತ್ತು. ಹೋಗ್ಲಿ ಬಿಡ. ಯಾವಾಗ ಹಾವು ಬಂತು ಅಂತ ನೀ ಕೂಗದಿ, ನಾನ್ ನಿನಗ ತೆಕ್ಕಿಗೆ ಬಡ್ಕೊಂಡಿನಲ್ಲ, ನನಗ ಹೆಂಗೆಂಗ ಆಗಾಗತೈತಿ ಗೊತ್ತೇನ?
ಹ್ಯಾಂಗ ಆಗತ್ತ ಶಿವಲೀಲಾ?
ಓಡ್ ಬಂದು ಗಟ್ಟಿಯಾಗಿ ತಪ್ಕೊಳಂಗ ಅನ್ಸಾಕತ್ತೈತಿ
ನಿನಗ ಹ್ಯಾಂಗ ಅನ್ಸಲ್ಗತ್ತ ಅಂದ ಬಳಕ ನನಗೆ ಯಾಕೆ ಹಂಗ ಆಗಬಾರ್ದು? ನನಗನು ಹಂಗೆ ಅನ್ಸ್ಲತ್ತ.
ನಿನಗೇನು.
ಬಾ ಹೋಗು ಒಂದು ಬೀಳಿ ಗಿಜ್ಜಿ ಗಿಲಿ ಗಿಲಿ.
ಹ ಹಂಗಾದ್ರ ಮತ್ತೆ ಆಗ್ತಾ ಇದೆ ಹುರುಪ್ನಾಗ ಹೊಟ್ಟಿ.
ದುದನಿಯ ಪೀಸ ನೀ ಬಾಳ ನೈಸ, ಜವಳಿಗೆ ಹುಡುಗರು ಕೊಡ್ತಾರ ಕಿಸ. ಚಲುವಿನ ಚಿತ್ತಾರ ನಾವು ಹೋಗೋಣ ಎಚ್ಚರ. ದುದನಿಯ ಪೀಸ ನೀ ಬಾಳ ನೈಸ, ದುದನಿಯ ಪೀಸ ನೀ ಬಾಳ ನೈಸ, ಜವಳಿಗೆ ಹುಡುಗರು ಕೊಡ್ತಾರ ಕಿಸ. ಚಲುವಿನ ಚಿತ್ತಾರ ಹೋಗೋಣ ಎತ್ತರ, ಚಲುವಿನ ಚಿತ್ತಾರ ಹೋಗೋಣ ಎತ್ತರ, ದುದನಿಯ ಪೀಸ ನೀ ಬಾಳ ನೈಸ. ಮನೆಯೊಳಗನೆ ನಿಂತ ಕೈಯನ್ನ ಬಳಸಿ, ಮನೆಯೊಳಗನೆ ನಿಂತ ಕೈಯನ್ನ ಬಳಸಿ, ಮನೆಯೊಳಗ ಯಾರಿಲ್ಲ ಬಾಬಾ ಮತ್ತೆ.
ಮನಿ ಒಳಗ ನೀನಿಂದ ಕೈಯನ್ನ ಮಾಡತೆ, ಮನಿ ಒಳಗ ನೀನಿಂದ ಕೈಯನ್ನ ಮಾಡತೆ, ಮನಿ ಒಳಗ ಯಾರಿಲ್ಲ ಬಾಬಾನತೆ. ತಿಕ್ಲಿ ತಿಕ್ಲಿ ನಮ್ಮೂರ ಹೊಸಲಿ, ತಿಕ್ಲಿ ತಿಕ್ಲಿ ನಮ್ಮೂರ ಹೊಸಲಿ, ಜಾತ್ರೆಗೆ ಬಾರ ಕೊಡ್ತೀನಿ ತಿಕ್ಲಿ. ಚಲಿವಿನ ಚಿತ್ತ.